ಓಲಾ ಸ್ಕೂಟರ್ಗಳು ಇನ್ನಷ್ಟು ಅಗ್ಗ, ಹೋಲಿ ಆಫರ್ ಇಪ್ಪತ್ತಾರು ಸಾವಿರ ರೂಪಾಯಿ ರಿಯಾಯಿತಿ. ಭಾರತದ ಅತಿದೊಡ್ಡ ಎಲೆಕ್ಟ್ರಿಕ್ ದ್ವಿಚಕ್ರ ವಾಹನ ತಯಾರಕ ಕಂಪನಿಯಾದಂತಹ ಓಲಾ ಎಲೆಕ್ಟ್ರಿಕ್ ತನ್ನ ಜನಪ್ರಿಯ ಎಸ್ ಒನ್ ಶ್ರೇಣಿಯ ಎಲೆಕ್ಟ್ರಿಕ್ ಸ್ಕೂಟರ್ಗಳಿಗೆ ಸೀಮಿತ ಅವಧಿಯ ಹೋಳಿ ಹಬ್ಬದ ಆಫರ್ಗಳನ್ನು ಪ್ರಕಟಿಸಿದೆ. ಈ ವಿಶೇಷ ಪ್ರಚಾರದ ಅಡಿಯಲ್ಲಿ ಗ್ರಾಹಕರು ಎಸ್ ಒನ್ ಏರ್ ಸ್ಕೂಟರ್ನ ಮೇಲೆ ಇಪ್ಪತ್ತಾರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಹಾಗೆ S one X plus general two ಸ್ಕೂಟರ್ನ ಮೇಲೆ ಇಪ್ಪತ್ತೆರಡು ಸಾವಿರದ ರಿಯಾಯಿತಿಗಳನ್ನ ಪಡೆಯಬಹುದು ಅಂತ ಕಂಪನಿ ಹೇಳಿದೆ. ಈಗ ಸ್ಕೂಟರ್ಗಳ ಬೆಲೆಗಳು ಕೂಡ ಕ್ರಮವಾಗಿ ಎಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಹಾಗೆ ಎಂಬತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಪ್ರಾರಂಭವಾಗುತ್ತೆ. ಇವುಗಳ ಜೊತೆಗೆ ಕಂಪನಿಯು ತನ್ನ ಇತ್ತೀಚಿನ ಎಸ್ ಒನ್ ಜೆನ್ ತ್ರೀ ಶ್ರೇಣಿಯ ಎಲ್ಲ ಸ್ಕೂಟರ್ಗಳನ್ನು ಒಳಗೊಂಡಂತೆ ತನ್ನ ಎಸ್ ಒನ್ ಶ್ರೇಣಿಯ ಉಳಿದವುಗಳ ಮೇಲೆ ಇಪ್ಪತ್ತೈದು ಸಾವಿರದವರೆಗೆ ರಿಯಾಯಿತಿಯನ್ನು ನೀಡ್ತಾ ಇದೆ. ಓಲಾ ಎಲೆಕ್ಟ್ರಿಕ್ ಕಂಪನಿಯು ತನ್ನ ಹೋಳಿ ಆಫರ್ನೊಂದಿಗೆ ಹೆಚ್ಚಿನ ಮೆರುಗನ್ನು ನೀಡುವ ಮೂಲಕ ಕಂಪನಿಯು ಹತ್ತು ಸಾವಿರದ ಐನೂರು ರೂಪಾಯಿವರೆಗೆ ಪ್ರಯೋಜನಗಳನ್ನು ಕೂಡ ನೀಡ್ತಾ ಇದೆ. ಎಸ್ ಒನ್ ಜೆನ್ ಟು ಸ್ಕೂಟರ್ಗಳ ಹೊಸ ಖರೀದಿದಾರರು ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮೌಲ್ಯದ ಒಂದು ವರ್ಷದ ಉಚಿತ ಮೂವ್ ಓಎಸ್ ಪ್ಲಸ್ ಹಾಗೆ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮೌಲ್ಯದ ವಿಸ್ತೃತ ವಾರಂಟಿಯನ್ನ ಕೇವಲ ಏಳು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಪಡೆಯಬಹುದಾಗಿದೆ. ಜೆನ್ ತ್ರೀ ಸ್ಕೂಟರ್ಗಳು ಕ್ರಮವಾಗಿ ಒಂದು ಲಕ್ಷದ ಎಂಬತ್ತೈದು ಸಾವಿರ ಹಾಗೆ ಒಂದು ಲಕ್ಷದ ಐವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಬೆಲೆಯ ಹಾಗೆ ಫ್ಲಾಗ್ಶಿಪ್ ಎಸ್ ಒನ್ ಪ್ರೋ ಮತ್ತು ಇವುಗಳನ್ನು ಒಳಗೊಂಡಿದೆ. ಎಸ್ ಒನ್ ಶ್ರೇಣಿಯ ಬೆಲೆಯು ಟೂ ಕೆ ವ್ಯಾಟ್ ಬ್ಯಾಟರಿಯನ್ನ ಹೊಂದಿರುವಂತಹ ಸ್ಕೂಟರ್ ಬೆಲೆಯು ಎಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಇದ್ರೆ S one X plus scooter four K watt ಬ್ಯಾಟರಿಯೊಂದಿಗೆ ಖರೀದಿಗೆ ಲಭ್ಯವಿದ್ದು ಇದರ ಬೆಲೆ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.